Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಗೌಡಗೆರೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಪ್ರಪಂಚದ ಅತಿ ಎತ್ತರದ ಪಂಚಲೋಹದ ವಿಗ್ರಹ ಇರುವಂತಹ ತಾಯಿ ಚಾಮುಂಡೇಶ್ವರಿಯ ದೇವಸ್ಥಾನವಿದು. ಇದು ಚನ್ನಪಟ್ಟಣ ತಾಲೂಕಿನಲ್ಲಿರುವಂತಹ ಗೌಡಗೆರೆ ಗ್ರಾಮದಲ್ಲಿರುವಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನದ ಕಾರ್ಯವಿಧಾನಗಳೇನು, ಇಲ್ಲಿಗೆ ಜನಗಳು ಏನೆಲ್ಲ ಹರಕೆಗಳನ್ನು ಹೊತ್ತು ಬರುತ್ತಾರೆ, ಮತ್ತು ಇಲ್ಲಿರುವಂತಹ ಕಾರ್ಯವಿಧಾನಗಳೇನು, ಇಲ್ಲಿಗೆ ಬರುವಂತಹ ಬಸ್ಸಿನ ಸಂಪರ್ಕಗಳು ಯಾವ್ಯಾವಿದ್ದಾವೆ, ಪ್ರತಿಯೊಂದು ಸಹ ವಿವರಣೆಯನ್ನು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮಗೆ ಎಲ್ಲ ಥರದ ವಿಚಾರನೂ ಸಹ ಈ ವಿಡಿಯೋದಲ್ಲಿ ಸಿಗುತ್ತೆ. ಇವತ್ತು ನೋಡಿ, ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಇರುವುದರಿಂದ ತುಂಬ ಜನ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಾರ್ಯಸಿದ್ಧಿಗೋಸ್ಕರ ಪೂಜೆಯನ್ನು ಮಾಡ್ತಾ ಇರುವಂತಹ ವಿಡಿಯೋ ಇದು. ನೀವು ಬೈಕಲ್ಲಾಗಲಿ ಅಥವಾ ಕಾರಲ್ಲಾಗಲಿ ಈ ದೇವಸ್ಥಾನಕ್ಕೆ ಬರೋದಾದರೆ ನಿಮಗೆ ಗೂಗಲ್ ಮ್ಯಾಪಲ್ಲೇ ಸಹ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಟೈಪ್ ಮಾಡಿದರೆ ನಿಮಗೆ ಸಿಗುತ್ತೆ. ಆ ಮ್ಯಾಪ್ ನೋಡ್ಕೊಂಡು ನೀವು ಬರ್ಬೋದು. ಅಥವಾ ನೀವು ಬಸ್ಸಲ್ಲಿ ಬರೋಂಥ ವ್ಯಕ್ತಿಗಳಾದರೆ ಬೆಂಗಳೂರಿಂದ ನೀವು ಮೈಸೂರಿಗೆ ಹೋಗೋ ಅಂಥ ಬಸ್ ಹತ್ತಿ ಅದರಲ್ಲಿ ಚನ್ನಪಟ್ಟಣ ಸ್ಟಾಪ್ ಇಳ್ಕೊಂಡು ಅಲ್ಲಿಂದ ಗೌಡಗೆರೆಗೆ ಬರ್ಬೋದು. ಅಥವಾ ನೀವು ತುಮಕೂರಿಂದ ಬರೋದಾದರೆ ತುಮಕೂರಿಂದ ಮೈಸೂರಿಗೆ ಹೋಗೋ ಬಸ್ಸಲ್ಲಿ ಬರ್ಬೋದು. ಹುಲಿಯೂರು ದುರ್ಗ ಮತ್ತು ಮದ್ದೂರಿನ ಮಧ್ಯೆ ನಿಮಗೆ ಮಲ್ಲನಕುಪ್ಪೆ ಅಂತ ಗ್ರಾಮ ಸಿಗುತ್ತೆ. ನೀವು ಅಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ನಿಮಗೆ ದೇವಸ್ಥಾನ ತುಂಬ ಹತ್ತಿರ ಆಗುತ್ತೆ. ಮತ್ತು ನಿಮಗೆ ಅಲ್ಲಿಂದ ಆಟೋ ವ್ಯವಸ್ಥೆನೂ ಸಹ ಇದೆ. ಆಟೋದಲ್ಲೂ ಸಹ ನೀವು ದೇವಸ್ಥಾನಕ್ಕೆ ಹೋಗಿ ನೀವು ತಾಯಿಯ ದರ್ಶನ ಮಾಡ್ಬೋದು. ಇಲ್ಲಿ ಪ್ರತಿದಿನವೂ ಸಹ ದೇವಸ್ಥಾನ ತೆರೆದಿರುತ್ತದೆ. ನೀವು ಯಾವಾಗ ಬೇಕಾದರೂ ಹೋಗ್ಬೋದು. ಸಾಮಾನ್ಯವಾಗಿ ಎಲ್ಲ ಜನಗಳಿಗೂ ಭಾನುವಾರ ರಜೆ ಇರೋದ್ರಿಂದ ತುಂಬ ಜನ ಭಾನುವಾರ ದರ್ಶನಕ್ಕೆ ಬರ್ತಾರೆ. ಇಲ್ಲಿನ ವಿಶೇಷತೆ ಏನು ಅಂತಂದರೆ, ಪ್ರತಿ ಹುಣ್ಣಿಮೆ ಮತ್ತು ಪ್ರತಿ ಅಮಾವಾಸ್ಯೆಯ ದಿನ ತುಂಬ ಜನ ಬಂದು ಇಲ್ಲಿ ದರ್ಶನ ಮಾಡೋದಾಗಿರ್ಬೋದು, ಅಥವಾ ತಮ್ಮ ಹರಕೆ ಈಡೇರಲಿ ಅನ್ನೋ ಉದ್ದೇಶದಿಂದ ತೆಂಗಿನಕಾಯಿ ಕಟ್ಟೋದಾಗಿರ್ಬೋದು, ಮತ್ತು ಇಲ್ಲಿ ಬಸವನ ಆಶೀರ್ವಾದ ಪಡೆಯೋದಾಗಿರ್ಬೋದು, ಅಥವಾ ಹೋಮ ಹವನಗಳು ಮಾಡಿಸೋದಾಗಿರ್ಬೋದು, ಪ್ರತಿಯೊಂದು ಸಹ ಮಾಡಿಸ್ತಾರೆ. ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ, ಪ್ರತಿ ಭಾನುವಾರ ವಿಶೇಷವಾಗಿ ತುಂಬ ಜನ ಬಂದು ದರ್ಶನ ಮಾಡ್ತಾರೆ. ಅದರಲ್ಲೂ ಪ್ರತಿ 15ಕ್ಕೊಂದ್ಸರಿ ಬರುವಂತಹ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದು ತುಂಬ ಮುಖ್ಯವಾದಂತಹ ದಿನಗಳಾಗಿವೆ ಈ ಒಂದು ದೇವಸ್ಥಾನದಲ್ಲಿ ನಡೆಯುವಂತಹ ಪೂಜಾ ಪದ್ಧತಿಗಳಿಗೆ. ಇಲ್ಲಿ ಇರುವಂತಹ ಪಂಚಲೋಹದ ವಿಗ್ರಹವನ್ನು ಮಾಡಿಸಲು ಮೂಲ ಕಾರಣವೇನು, ಮಾಡಿಸಿದ್ದಾದರೂ ಯಾಕೆ ಮತ್ತು ಹೇಗೆ ಅನ್ನೋದ್ರ ಬಗ್ಗೆ ಈ ದೇವಸ್ಥಾನದ ಮುಖ್ಯಸ್ಥರೊಬ್ಬರು ಹೇಳುತ್ತಾರೆ, ಕೇಳೋಣ.
ವಿಗ್ರಹದ ಬಗ್ಗೆ ಏನಪ್ಪಾ ಅಂತಂದ್ರೆ, ಇದು ಅಘೋರಿಗಳ ಒಂದು ಪ್ರೇರೇಪಣೆ ಮೇಕರನೇ. ಇದು 2011ರಲ್ಲಿ ಕೇದಾರ್ನಾಥ್ಗೆ ಹೋಗಿದಂತ ಸಂದರ್ಭ. ಕೇದಾರ್ನಾಥ್ ಅಂದ್ರೆ ಅಕಸ್ಮಾತ್ ಹೋದಂತ ಸಂದರ್ಭ. ಅವ್ರು ಹೋದಂತ ಸಂದರ್ಭದಲ್ಲಿ ಅಘೋರಿಗಳು ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ನಿಮ್ ಕೈಲಿಂದ ಒಂದು ವಿಗ್ರಹ ಮಾಡಿಸ್ಬೇಕು 18 ಭುಜಗಳ್ದ ಅಂತ ಹೇಳಿದ್ರೆ, ನಾವು ಸರಿ ಅಂತ ಮಾಡಕ್ಕೆ ಪ್ರಯತ್ನ ಪಡ್ತೀವಿ, ತುಂಬಾ ವರ್ಷಗಳ ಪ್ರಯತ್ನ ಮಾಡ್ತೀವಿ, ನಾವು ಮಾಡಿಸ್ಲೇಬೇಕು ಅಂತ ಆಗಲ್ಲ. 2018ರಲ್ಲಿ ಅದೇ ಅಘೋರಿಗಳು ಬಂದು ಯಾಕೆ ಇನ್ನೂ ಮಾಡಿಸಿಲ್ಲ ಅಂತಾರೆ. ನಾವು ಈ ತರ ಮಾಡ್ದೋ ಪ್ರಯತ್ನ ಪಟ್ಟು ಕಲ್ಲಲ್ಲಿ ಮಾಡಿಸ್ಬೇಕು ಅಂತ ಆಗ್ಲಿಲ್ಲ ಅಂದಾಗ, ಸರಿ ನೀವು ಪಂಚಲೋಹದಲ್ಲಿ ಮಾಡಿಸಿ ಅಂತ ಹೇಳ್ತಾರೆ. ಅವ್ರು ಆಗಸ್ಟ್ ತಿಂಗಳಲ್ಲಿ 23, 24ನೇ ತಾರೀಕಲ್ಲಿ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ. ತಿರ್ಗಾ ಅಕ್ಟೋಬರ್ ತಿಂಗಳ ಕಡೆ ನವೆಂಬರ್ ತಿಂಗಳು ನಾವು ವಿಗ್ರಹಕ್ಕೆ ಕರೆಸಿ ನಾವು ಮಾತುಕತೆ ಮಾಡ್ತೀವಿ. ಅದೇ ರೀತಿ ಮಾಡಿದ್ಮೇಲೆ 3 ವರ್ಷಗಳ ಕಾಲ ಅದು ಯಾವ ರೀತಿ ನಡೀತು ಅನ್ನೋದು ಗೊತ್ತಿಲ್ಲ, ಆದ್ರೆ ತುಂಬಾ ಬೇಗ ನಡೀತು. ಪಂಚಲೋಹದಲ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ, ಯಾಕೆ ಪಂಚಲೋಹದಲ್ಲಿ ಮಾಡ್ಬೇಕು ಅಂತಂದ್ರೆ ಪಂಚಭೂತಗಳು ಬಹಳ ಮುಖ್ಯ, ಅದೇ ರೀತಿ ಪಂಚೇಂದ್ರಿಯಗಳು ಬಹಳ ಮುಖ್ಯ, ಅದೇ ರೀತಿ ಪಂಚಲೋಹಗಳು ಮನುಷ್ಯನಿಗೆ ಬಹಳ ಮುಖ್ಯ. ಆದ್ರಿಂದ 18 ಭುಜಗಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿಯಾಗಿರೋದೇ ನೀವು ಮಾಡಿಸ್ಬೇಕು ಅಂತಾರೆ. 18 ಶಕ್ತಿಪೀಠಗಳಲ್ಲಿ ನೋಡಿದಂತ ಒಂದು ಸೌಭಾಗ್ಯ ಈ ಕ್ಷೇತ್ರಕ್ಕೆ ಬಂದ್ರೆ ಆ ಭಾಗ್ಯ ಸಿಗ್ತದೆ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ವಿಗ್ರಹ ಮಾಡಿಸ್ಬೇಕಾದ್ರೆ ಕಾರಣ ಆಗ್ತದೆ. ನಮ್ಮ ಬೊಂಬೆ ನಾಡು ಅಂದ್ರೆ ವಿದೇಶಗಳಲ್ಲಿ ಒಂದು ಹೆಸರುವಾಸಿಕೆ. ಅದೇ ರೀತಿ ನಮ್ಮ ಬೊಂಬೆ ನಾಡಿಗೆ ಮತ್ತೊಂದು ಮುಕುಟವಾಗಿ ಶ್ರೀ ಕ್ಷೇತ್ರ ಒಂದು ಚಾಮುಂಡೇಶ್ವರಿ ಪಂಚಲೋಹದ ಮೂರ್ತಿ ಹೆಸರುವಾಸಿಕೆ ಆಗ್ತಾ ಇರುವಂತ ಒಂದು ಸಂದರ್ಭ.
ಈ ದೇವಸ್ಥಾನದಲ್ಲಿ ಭಕ್ತಾದಿಗಳು ಏನೆಲ್ಲ ಹರಕೆ ಕಟ್ಕೋತಾರೆ ಅಂತಂದರೆ, ಒಂದು ಅನಾರೋಗ್ಯ, ಆರೋಗ್ಯ ವೃದ್ಧಿಯಾಗಲಿ ಅಂತ ಹರಕೆ ಕಟ್ಕೋತಾರೆ. ಅದಾದಮೇಲೆ ಕೆಲವ್ರಿಗೆ ಕೆಲಸ ಸಿಗಲಿ ಅಂತ ಹರಕೆ ಕಟ್ಕೋತಾರೆ. ಇನ್ನು ಕೆಲವರು ಮಾಡ್ತಾ ಇರೋಂಥ ಬಿಸ್ನೆಸ್ಸಲ್ಲಿ ಲಾಭ ಏನೂ ಬರ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ಹರಕೆ ಕಟ್ಕೋತಾರೆ. ಇನ್ನು ಕೆಲವರೆಲ್ಲನೂ ಸಹ ಜಮೀನು ಮತ್ತು ಸೈಟ್ಗಳ ವ್ಯಾಜ್ಯ ಏನಿದೆ ಅದೆಲ್ಲ ಕ್ಲಿಯರ್ ಆಗಲಿ, ಅಥವಾ ಕೋರ್ಟ್ದು ಏನಾದರೂ ಕೇಸ್ ಇದ್ದರೆ ಅದೆಲ್ಲ ಕ್ಲಿಯರ್ ಆಗಲಿ ಅಂತ ಹರಕೆ ಕಟ್ಕೋತಾರೆ. ಅದೇ ಥರನೇ ತಮ್ಮ ಮಕ್ಕಳು ಸರಿಯಾಗಿ ಏನಾದರೂ ಓದುತ್ತಾ ಇಲ್ಲ ಅಂತಂದರೆ ಚೆನ್ನಾಗಿ ಓದಲಿ ಅಂತಲೂ ಸಹ ಹರಕೆ ಕಟ್ಕೋತಾರೆ. ಈ ರೀತಿ ಭಕ್ತಾದಿಗಳು ಎಲ್ಲ ಥರನೂ ಸಹ ಹರಕೆ ಕಟ್ಕೋತಾರೆ. ಇಲ್ಲಿಗೆ ಸಿನಿಮಾ ನಟರಿಂದ, ರಾಜಕಾರಣಿಗಳಿಂದ, ಸಾಮಾನ್ಯ ಜನರಿಂದ ಪ್ರತಿಯೊಬ್ಬರೂ ಸಹ ಬಂದು ಹರಕೆ ಕೊಟ್ಕೊಂಡು ಒಳ್ಳೆಯದಾಗಿರೋಂತಹ ಸಾಕಷ್ಟು ಉದಾಹರಣೆಗಳಿದ್ದಾವೆ. ನೋಡಿ, ಇದು ದೇವಸ್ಥಾನದ ಒಂದು ಭಾಗದಲ್ಲಿ ಬಸಪ್ಪನ ಸನ್ನಿಧಾನದ ಪಕ್ಕದಲ್ಲಿ ನಮ್ಮ ಅಚ್ಚ ಕನ್ನಡವನ್ನು ಸ್ವಚ್ಛವಾಗಿ ಕವಿತೆಗಳ ಮೂಲಕ, ಕಾದಂಬರಿಗಳ ಮೂಲಕ ರಚನೆ ಮಾಡಿದಂತಹ ಮಹಾಕವಿಗಳ ವಿಗ್ರಹಗಳನ್ನು ಸಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಜೀವಂತ ಬಸಪ್ಪ ಇರುವಂತಹ ಸ್ಥಳ. ಮತ್ತು ಈ ದೇವಸ್ಥಾನದ ಒಳಗಡೆ ಬಂದಿದ್ದ ತಕ್ಷಣ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ವಿಗ್ರಹ ಸಿಗುತ್ತೆ. ಅದು ಮೂಲ ಬಸಪ್ಪ, ಅಂದರೆ ಎತ್ತು, ಅಂದರೆ ಗೋವು ಏನಿದೆ ಆ ಹಸು ತೀರೋದ್ಮೇಲೆ ಅಲ್ಲಿ ಅದೇ ಥರದ್ದೊಂದು ವಿಗ್ರಹನ ಮಾಡಿ ಆ ವಿಗ್ರಹದ ಕೆಳಗಡೆ ಯಾರು ಕೂತ್ಕೊಂಡು ಬಸಪ್ಪನ ತಲೆಯ ಮೇಲಿನ ನೀರನ್ನ ತಮ್ಮ ಮೈ ಮೇಲೆ ಯಾರು ಹಾಕ್ಸ್ಕೋತಾರೆ ಅವ್ರಿಗೆ ಅವ್ರೇನು ಹರಕೆ ಕಟ್ಕೊಂಡಿರ್ತಾರೆ ಎಲ್ಲ ಕ್ಲಿಯರ್ ಆಗುತ್ತೆ. ಅಥವಾ ಯಾವುದೇ ಒಂದು ಅನಾರೋಗ್ಯದಿಂದ ಬಳಲ್ತಿದ್ರೂ ಸಹ ವಾಸಿಯಾಗಿ ಗುಣಮುಖರಾಗ್ತಾರೆ. ಮತ್ತು ಇಲ್ಲಿ ತೆಂಗಿನಕಾಯಿ ಕಟ್ಟುವಂತಹ ಪದ್ಧತಿಯೂ ಇದೆ. ನೋಡಿ, ಇದು ಪೂರ್ತಿ ಎಲ್ಲನೂ ಸಹ ಭಕ್ತಾದಿಗಳು ಕಟ್ಟಿರುವಂತಹ ಹರಕೆ ತೆಂಗಿನಕಾಯಿ. ತಮಗೆ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತೆ ಅದನ್ನು ದೇವ್ರ ಬಳಿ ಕೇಳಿಕೊಂಡು ತೆಂಗಿನಕಾಯಿನ ತಗೊಂಡೋಗಿ ಆ ವಿಗ್ರಹದ ಮುಂದೆ ಪೂಜೆ ಮಾಡಿಸ್ಕೊಂಡು ತೊಗೊಂಬಂದ್ಬಿಟ್ಟು ಇಲ್ಲಿ ಕಟ್ತಾರೆ.
ಇದು ದೇವಸ್ಥಾನದ ಮುಖ್ಯ ದ್ವಾರ. ಈ ವಿಡಿಯೋ ಮಾಡಿರೋದು ಮಾರ್ಚ್ 10 ಭಾನುವಾರ ಅಮಾವಾಸ್ಯೆಯ ದಿನ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ತುಂಬ ವಿಶೇಷತೆ, ನಾನು ಮೊದಲೇ ಹೇಳಿದ ಹಾಗೆ. ದೇವಸ್ಥಾನದ ಈಚೆ ಬಂದರೆ ದೇವಸ್ಥಾನದ ಈಚೆಗಡೆ ಎಲ್ಲ ಬೈಕ್ ಪಾರ್ಕಿಂಗ್ಗಳು, ಕಾರ್ ಪಾರ್ಕಿಂಗ್ಗಳು ಎಲ್ಲನೂ ಸಹ ಇದೆ. ಇಲ್ಲಿ ಜನಗಳು ವಾಹನಗಳನ್ನ, ವೆಹಿಕಲ್ಸ್ನ ಪಾರ್ಕ್ ಮಾಡೋಕ್ಕಾಗ್ದೇ ಬೇರೆ ಹೊಲಗಳಲ್ಲಿ, ಅಕ್ಕಪಕ್ಕದ ಹೊಲಗಳಲ್ಲಿನೂ ಸಹ ಪಾರ್ಕ್ ಮಾಡಿದ್ದಾರೆ. ಅಷ್ಟೊಂದು ಜನಗಳು ಬಂದು ಇಲ್ಲಿ ಸೇರಿದ್ದಾರೆ. ಮತ್ತು ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಹರಕೆ ಹೊತ್ತು ಹರಕೆ ನೆರವೇರಿ ಮತ್ತು ಇನ್ನೊಂದ್ಸರಿ ದರ್ಶನ ಮಾಡೋಕ್ಕೆ ಬಂದಿರೋಂಥ ತುಂಬ ಜನ ಭಕ್ತಾದಿಗಳು ಸಹ ಅಲ್ಲಿ ಬಂದಿದ್ದರು. ಬಟ್ ಅವ್ರದ್ದೆಲ್ಲನೂ ಸಹ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ಅಲ್ಲಿ ತುಂಬ ಜನಗಳಿರೋದ್ರಿಂದ ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ. ನೀವು ಸಹ ನಿಮಗೆ ಏನಾದರೂ ಹರಕೆ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಇದ್ದರೆ ಬಂದು ಇಲ್ಲಿ ದೇವ್ರ ಹತ್ರ ಕೇಳಿಕೊಂಡು ನಿಮ್ಮ ಒಂದು ಸಮಸ್ಯೆನ ಅಥವಾ ನಿಮ್ಮ ಒಂದು ಕಷ್ಟನ ಬಗೆಹರಿಸ್ಕೋಬೋದು. ಇಲ್ಲಿರುವಂತಹ ಈ ಒಂದು ದೇವಸ್ಥಾನ ಬೆಳವಣಿಗೆ ಆಗ್ತಿರುವಂತಹ ರೀತಿ ನೋಡಿದ್ರೆ ಇದು ಮುಂದೊಂದು ದಿನ ಎರಡನೇ ಚಾಮುಂಡಿ ಬೆಟ್ಟ ಆಗಬಹುದು. ಏನಕ್ಕೆ ಅಂದರೆ ನಮ್ಮೆಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು ಅಂತಂದರೆ ಅದು ಮೈಸೂರಲ್ಲಿ ಚಾಮುಂಡಿ ಬೆಟ್ಟ. ಅದೇ ಥರನೇ ಈ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಗೌಡಗೆರೆ ಮುಂದಿನ ಎರಡನೇ ಚಾಮುಂಡಿ ಬೆಟ್ಟ ಆಗುವ ಸಾಧ್ಯತೆ, ಎಲ್ಲ ತರಹ ಸಾಧ್ಯತೆಗಳು ಸಹ ಇವೆ.
ಈ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ. ಮತ್ತು ಈ ದೇವಸ್ಥಾನದ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ವಿಡಿಯೋಗೆ ನೀವು ಕಮೆಂಟ್ ಮಾಡಿ. ನಿಮಗೆ ಇರುವಂತಹ ಪ್ರಶ್ನೆಗಳಿಗೆ ನಾನು ಕಮೆಂಟ್ ಮೂಲಕ ಉತ್ತರ ತಿಳಿಸುತ್ತೇನೆ. ಮತ್ತು ಈ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮತ್ತಷ್ಟು ವಿಡಿಯೋಗಳು ನಿಮ್ಮದಾಗಲಿ. ತಾಯಿ ಚಾಮುಂಡೇಶ್ವರಿಗೆ ನಮಿಸುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಜೈ ಚಾಮುಂಡೇಶ್ವರಿ.